ಎಲ್ಲರಿಗೆ ಪ್ರೈಸ್ ಲಾರ್ಡ್. ನನ್ನ ಪ್ರೀತಿಯ ದೈವ ವಿಶ್ವಾಸಿ ಮಕ್ಕಳೇ, ಎಷ್ಟು ಜನರು ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯ ಓದಿಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವ್ರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ರಿ ಪ್ರಿಯರೇ. ಮತ್ತು ಎರಡು ದಿವಸ ವಾಗ್ದಾನ ಮಾಡ್ಲಕ್ಕಾಗಿಲ್ಲ, ಯಾರು ವಾಗ್ದಾನ ಮಿಸ್ ಮಾಡ್ಕೋಬೇಡ್ರಿ. ದೇವ್ರು ಈ ಮುಂಜಾನೆ ಸಮಯದಲ್ಲಿ ದೇವ್ರು ನಮ್ಗೆ ಅದ್ಭುತ ರೀತಿಯಾಗಿ ದೇವ್ರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರಿ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮ್ಗೆ ದೇವ್ರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಎಂಟನೇ ವಚನ. ನಿಮ್ಮ ಕಣಜಗಳು ಯಾವಾಗ್ಲೂ ತುಂಬಿರುವಂತೆಯೂ ನಿಮ್ಮ ಪ್ರಯತ್ನಗಳೆಲ್ಲ ಸಫಲವಾಗುವಂತೆಯೂ ನಿಮ್ಮ ದೇವರಾದ ಯೆಹೋವನು ನಿಮಗೆ ಶುಭವನ್ನು ಅನುಗ್ರಹಿಸುವನು. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಪ್ರಿಯರೇ, ನೋಡ್ಬೇಕಾದ್ರೆ ಪ್ರಿಯರೇ, ನಾವು ಪ್ರತಿದಿನ ಆತನ ವಾಕ್ಯ ಕೇಳಿ ಅದರಂತೆ ನಾವು ಜೀವಿಸುವಂತರಾಗಿರ್ಬೇಕು. ಪ್ರತಿದಿನ ಆತನ ವಾಕ್ಯಗಳ ಅನುಸಾರವಾಗಿ ನಾವು ಜೀವಿಸುವಂತರಾಗಿರ್ಬೇಕು ಪ್ರಿಯರೇ. ಇಲ್ಲಿ ಮೋಶೆ ಪ್ರವಾದಿಯು ತನ್ನ ಜನರಿಗೆ ಹೇಳ್ತಿದ್ರೆ, ನೀವು ದೇವರ ಮಾತುಗಳು ಶ್ರದ್ಧೆಯಿಂದ ಕೇಳಿ ಆತನ ಮಾತಿಗೆ ಕಿವಿಗೊಡಿರಿ, ದೇವರು ನಿಮಗೆ ಪ್ರತಿಯೊಂದು ವಿಷಯದಲ್ಲಿ ನಿಮ್ಮನ್ನು ಆಶೀರ್ವದಿಸ್ತಾರೆ ಎಂಬುದಾಗಿ ಇಲ್ಲಿ ಮೋಶೆ ಪ್ರವಾದಿ ತನ್ನ ಜನರಿಗೆ ತಿಳಿಯಪಡಿಸ್ತಿದ್ದಾರೆ ಪ್ರಿಯರೇ. ಪ್ರಿಯರೇ, ನಾವು ನೀವು ದೇವರ ಮಾತುಗಳು ಶ್ರದ್ಧೆಯಿಂದ ಕೇಳಿ ಅದರಂತೆ ನಾವು ಜೀವಿಸುವಂತರಾಗಿರ್ಬೇಕು. ನಾವು ದೇವರ ವಾಕ್ಯನ ಕೇಳಿ ನಾವು ಈ ಕಿವಿಲಿಂದ ಕೇಳಿ ಈ ಕಿವಿಲಿಂದ ಬಿಡಲ ಹಾಗೆ ನಾವು ಪ್ರತಿದಿನ ನಾವು ದೇವರ ವಾಕ್ಯ ಅನುಸಾರವಾಗಿ ನಡೆಯುವಂತರಾಗಿರ್ಬೇಕು ಪ್ರಿಯರೇ. ಪ್ರಿಯರೇ, ನಾವು ಆತನ ಮಾತುಗಳಿಗೆ ನಾವು ಕಿವಿಗೊಟ್ಟು ನಡೆದರೆ ದೇವರು ಕೊಡುವಂತ ಆಶೀರ್ವಾದವು ಅದ್ಭುತ ರೀತಿಯಾಗಿರುತ್ತೆ ಪ್ರಿಯರೇ. ಇಸ್ರಾಯೇಲ್ ಜನರಿಗೆ ದೇವರು ಯಾವ ರೀತಿಯಾಗಿ ಆಶೀರ್ವದಿಸಿದ್ರು ಅವೆಲ್ಲ ಆಶೀರ್ವಾದಗಳು ನಮ್ಮ ನಿಮ್ಮ ಜೀವಿತದಲ್ಲಿ ಅವೆಲ್ಲವೂ ಬರುವಂತವಾಗಿ ಪ್ರಿಯರೇ. ನಾವು ಪ್ರಾರ್ಥನೆ ಮಾಡ್ಕೋತೇವೆ, ದೇವ್ರು ನಮ್ಮನ್ನ ನೋಡ್ತಿಲ್ಲ, ದೇವ್ರು ನಮ್ಮನ್ನ ಆಶೀರ್ವದಿಸ್ತಿಲ್ಲ, ನಾವು ದೇವ್ರ ಚಿತ್ತಾನುಸಾರವಾಗಿ ನಡೀತಿದ್ದೆ, ದೇವ್ ನಾವು ನೀತಿವಂತರಾಗಿ ಜೀವಿಸ್ತಿದ್ದೆ, ಯಾಕೆ ನಮ್ಗೆ ಇಂಥ ಪರಿಸ್ಥಿತಿ ಅಂತ ಅನ್ಕೋತಿದ್ರೆ ಪ್ರಿಯರೇ. ಭಯ ಪಡಬೇಡಿ. ಯಾಕಂದ್ರೆ ಮುಂಜಾನೆ ಸಮಯದಲ್ಲಿ ದೇವರು ಅದ್ಭುತ ರೀತಿಯಾಗಿ ದೇವರು ನಮ್ಗೆ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾರೆ ಪ್ರಿಯರೇ. ನಮ್ಮ ಕಣಿಜ ನಮ್ಮ ಕಣಜಗಳು ಯಾವಾಗಲೂ ತುಂಬಿರುವಂತೆ ದೇವರು ನಮ್ಮ ಪ್ರಯತ್ನಗಳೆಲ್ಲ ದೇವರು ಸಫಲಪಡಿಸಿ ಆತನು ನಮ್ಮ ನಿಮ್ಮನ್ನು ಆತನು ಪ್ರತಿಯೊಂದು ವಿಷಯದಲ್ಲಿ ಆತ ನಮ್ಗೆ ಶುಭವನ್ನು ಅನುಗ್ರಹಿಸುವಂತರಾಗಿದ್ದಾರೆ ಎಂಬುದಾಗಿ ಪ್ರಿಯರೇ. ನಮ್ಮ ನಾವು ಮಾಡುವ ಕೆಲಸಗಳು ಎಷ್ಟು ಚಿಕ್ಕದು ಬಿಸ್ನೆಸ್ ಆಗಿರ್ಬೋದು, ದೊಡ್ಡದಾಗಿರ್ಬೋದು, ನಮ್ಮ ನಮ್ಮ ಕಣಜಗಳು ಯಾವಾಗಲೂ ತುಂಬಿರುವಂತೆ ಮತ್ತು ನಮ್ಮ ಪ್ರಯತ್ನಗಳೆಲ್ಲ ಸಫಲಪಡಿಸುವಂತೆ ನಮ್ಮ ದೇವರಾದ ಯೆಹೋವ ದೇವರು ನಮಗೆ ಶುಭಗಳನ್ನು ಅನುಗ್ರಹಿಸ್ತಾರಂತೆ ಪ್ರಿಯರೇ. ಎಷ್ಟು ದಿನಮಾನಗಳನ್ನ ನಾವು ಯೋಚನೆ ಮಾಡಿರ್ತೀವಿ, ಎಷ್ಟು ದಿನ ನಾವು ಇಷ್ಟು ಇಷ್ಟು ಕಷ್ಟ ಪಡ್ಬೇಕು, ಎಷ್ಟು ದಿನ ನಮ್ಗೆ ನಮ್ಮ ದೇವ್ರು ಈ ಈ ಒಂದು ಕೆಲಸದಲ್ಲಿ ಅಭಿವೃದ್ಧಿ ಪಡಿಸ್ತಾರೆ, ಯಾವಾಗ ದೇವರ ಆಶೀರ್ವಾದ ಹೊಂದ್ಕೋತೀವಿ ಎಂಬುದಾಗಿ ಆಲೋಚನೆ ಮಾಡ್ತಿದ್ರೆ ಪ್ರಿಯರೇ. ಭಯ ಪಡಬೇಡಿ. ದೇವ್ರು ನಮ್ಮ ಕಣಿಜಗಳು, ನಾವು ಮಾಡುವ ಕೆಲಸಗಳಲ್ಲಿ ದೇವರು ಆಶೀರ್ವದಿಸ್ತಾರಂತೆ, ನಮ್ಮ ಪ್ರಯತ್ನಗಳೆಲ್ಲ ಸಫಲಪಡಿಸ್ತಾರಂತೆ. ನಮ್ಮ ಪ್ರಯತ್ನಗಳು ಎಷ್ಟೇ ಮಾಡಿ ಮಾಡಿ ನಾವು ನಮ್ಮ ಪ್ರಯತ್ನಗಳು ನಮ್ಮಿಂದ ಆಗಲ್ಲಂತ ಪರಿಸ್ಥಿತಿಗಳು ನಾವು ಜೀವಿಸಿರ್ಬೋದು ಪ್ರಿಯರೇ. ನಾವ್ ಏನೋ ಒಂದು ಪ್ರಯತ್ನ ಮಾಡಿರ್ತೀವಿ ನಮ್ಮ ಕುಟುಂಬ ವಿಷಯದಲ್ಲಿ, ಕೆಲಸ ವಿಷಯದಲ್ಲಿ, ಮಕ್ಕಳ ವಿಷಯದಲ್ಲಿ, ಆದ್ರೆ ಅವ್ ಆಗಲ್ಲಂತ ಪರಿಸ್ಥಿತಿ ನಾವು ಬೇಜಾರಾಗ್ತೇವೆ. ನಾವ್ ಎಷ್ಟು ಪ್ರಯತ್ನ ಮಾಡ್ತಿದ್ವಿ, ಆದ್ರೆ ದೇವ್ರು ನಮ್ಮನ್ನ ಈ ಪ್ರಯತ್ನಗಳಲ್ಲಿ ದೇವ್ರು ನಮ್ಗೆ ಸಕ್ಸಸ್ ಮಾಡ್ತಾ ಇಲ್ಲ, ಕೆಲ್ಸಗಳು ಒಳ್ಳೆ ರೀತಿಯಾಗಿ ನಡೀತಾ ಇಲ್ಲ, ನಮ್ಮ ಮಕ್ಕಳು ಎಜುಕೇಶನ್ ಒಳ್ಳೆ ರೀತಿಯಾಗಿ ನಡೀತಾ ಇಲ್ಲ ಅಂದ್ರೆ ನಮ್ಮ ಆಲೋಚನೆ ಬೇರೆದಾಗಿರುತ್ತೆ ಪ್ರಿಯ. ಇಲ್ಲ ಪ್ರಿಯರೇ, ನಮ್ಮ ಪ್ರಯತ್ನಗಳು ಎಲ್ಲವನ್ನು ದೇವರು ಸಫಲಪಡಿಸ್ತಾರಂತೆ ಪ್ರಿಯರೇ. ದೇವರು ಮುಂಜಾನೆ ಸಂಜೆ ದೇವ್ರು ನಮ್ಗೆ ವಾಗ್ದಾನ ಮಾಡ್ತಾರೆ ಪ್ರಿಯರೇ. ಆತ ನಮ್ಗೆ ಕೊಡುವಂತ ಆಶೀರ್ವಾದಗಳು ಎಲ್ಲವನ್ನು ಶುಭಗಳನ್ನ ಆಶೀರ್ವದಿಸ್ತಾರೆ, ನಮ್ಮ ಶುಭಗಳನ್ನು ಅನುಗ್ರಹಿಸ್ತಾರಂತೆ ಪ್ರಿಯರೇ. ಪ್ರಿಯ, ನಾವು ನೀವು ಮಾಡುವುದು ಪ್ರತಿದಿನ ಆತ್ಮಗೆ ಮೊರೆಯಿಟ್ಟು ನಾವು ಪ್ರಾರ್ಥಿಸುವಂತರಾಗಿರ್ಬೇಕು. ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ಪ್ರಯತ್ನಗಳು, ನಮ್ಮ ಕೆಲಸಗಳು, ನಮ್ಮ ಪ್ರತಿಯೊಂದು ಆಲೋಚನೆಗಳು ದೇವರು ನಮ್ಗೆ ಎಲ್ಲ ರೀತಿಯಲ್ಲಿ ದೇವರು ನಮ್ಗೆ ಆಶೀರ್ವದಿಸ್ತಾರಂತೆ ಪ್ರಿಯರೇ. ಮುಂಜಾನೆ ಸಮಯ ಎಷ್ಟು ಜನರು ಈ ಒಂದು ವಾಗ್ದಾನ ಕೇಳ್ತಿದ್ರು ಪ್ರಿಯರೇ. ದೇವರು ನಮ್ಮ ಕುಟುಂಬದಲ್ಲಿ ಯಾವಾಗಲೂ ಸಂತೋಷದಿಂದ, ಶಾಂತಿಯಿಂದ ನಾವು ಮಾಡುವ ಎಲ್ಲಾ ಕೆಲಸಗಳಲ್ಲಿ ದೇವರು ಆಶೀರ್ವದಿಸ್ತಾರಂತೆ ಪ್ರಿಯರೇ. ಮುಂಜಾನೆ ಸಮಯ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಡ್ರಿ. ದೇವ್ರು ನಮಗೆ ಮಾತು ಕೊಡ್ತಿದ್ದಾರೆ, ಆತ ನಮ್ಗೆ ಪ್ರತಿ ವಿಷಯದಲ್ಲಿ ಆತ ನಮ್ಮನ್ನ ಆಶೀರ್ವದಿಸ್ತಾರೆ ಎಂಬುದಾಗಿ ಎಷ್ಟು ಜನ ನಂಬ್ತಾ ಇದ್ರು ಪ್ರಿಯ. ಈ ವಾಗ್ದಾನ ನಿಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವದಿಸಿ ಬಲಪಡಿಸಿ ನಮ್ಮ ನಡೆಸ್ತಾರೆ ಪ್ರಿಯರೇ. ಆಮೇನ್. ಎಲ್ಲರ ಕಣ್ಣುಗಳು ಮುಚ್ಕೊಳ್ಳಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನ ತಂದೆ ವಾಗ್ದಾನ ನೋಡ್ತಾ ಇದ್ರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ಆಶೀರ್ವದಿಸಿ ಬಲಪಡಿಸಿ ಅಪ್ಪ, ನಿಮ್ಮ ಆಶೀರ್ವಾದ ವರಗಳಿಂದ ಪ್ರಭ ತುಂಬಿಸಿ ಯೇಸಯ್ಯ. ತಂದೆ ದೇವರು ಎಷ್ಟು ಜನರು ಪ್ರಾರ್ಥನೆ ರಿಕ್ವೆಸ್ಟ್ಗಳ ಮೂಲಕವಾಗಿ ತಿಳಿಯಪಡಿಸ್ತಿದಾರೆ ಪ್ರಭಾ, ಪ್ರತಿಯೊಬ್ಬನು ಬ್ಲೆಸ್ ಮಾಡ್ರಿ ಪ್ರಭಾ. ಅವ್ರ ಇಷ್ಟು ದಿನಮಾನಗಳೆಲ್ಲ ಅವರ ಜೀವಿತದಲ್ಲಿ ನೋಡಿರುವಂತ ಎಲ್ಲವನ್ನು ಆಶೀರ್ವಾದ ಇಲ್ಲ ಅಂತ ಜೀವಿತ, ಅವರ ಪ್ರಯತ್ನಗಳೆಲ್ಲ ವ್ಯರ್ಥ ಆಗಿರುವಂತ ಜೀವಿತ, ಅವ್ರು ಎಷ್ಟೇ ಒಂದು ಕೆಲಸ ಕಾರ್ಯ ಅವ್ರಿಗೆ ಅವ್ರಿಗೆ ಆಶೀರ್ವಾದ ಇಲ್ಲಂತ ಪರಿಸ್ಥಿತಿ ದುಃಖಿಸಿರ್ಬೋದು ಪ್ರಭಾ. ಆದ್ರೆ ಮುಂಜಾನೆ ಸಮಯ ನೀವು ವಾಗ್ದಾನ ಮುಖಾಂತರವಾಗಿ ಮಾತಾಡಿರ್ ಪ್ರಭಾ. ಇಸ್ರಾಯೇಲ್ ಜನರಿಗೆ ಯಾವ ರೀತಿಯಾಗಿ ತಂದೆ ನೀವು ಆಶೀರ್ವದಿಸಿದ್ರು ಅದೇ ಆಶೀರ್ವಾದ ಈ ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ನೋಡ್ತಾ ಇದ್ರು, ಇನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಭಾ. ಪ್ರತಿಯೊಬ್ಬರ ಈ ಜೀವಿತದಲ್ಲಿ ನೀವು ಆಶೀರ್ವಾದ ವರಗಳಿಂದ ತುಂಬಿಸು ಪ್ರಭಾ. ತಂದೆ ದೇವರು ನಮ್ಮ ಕಣಿಜಗಳು ಯಾವಾಗಲೂ ತುಂಬಿರುವಂತೆ, ನಮ್ಮ ಪ್ರಯತ್ನಗಳು ನಮ್ಮ ಸಫಲಪಡಿಸ್ತಾ ಇದೆ ಅಂತ ಹೇಳಿ, ನಮ್ಮ ತಂದೆ ದೇವರು ನಮ್ಗೆ ಎಲ್ಲ ಒಂದು ಶುಭಗಳನ್ನು ಅನುಗ್ರಹಿಸ್ತಾರೆ ಅಂತ ಹೇಳಿ ಎಷ್ಟು ಜನ ನಂಬುತ್ತಾ ಇದ್ದಾರೆ ಪ್ರಭಾ. ಈ ಮುಂಜಾನೆ ಸಮಯ ವಾಗ್ದಾನ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೋತಿರುವ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಈ ವಾಗ್ದಾನ ಅದ್ಭುತ ರೀತಿಯಾಗಿ ಪ್ರಭಾ ಆಶೀರ್ವಾದಕರವಾಗಿ ತಂದೆ ನೀವು ಮಾರ್ಪಡಿಸಿ ನಡೆಸ್ತೀರಿ ಅಂತ ಹೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ, ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ. ಆಮೇನ್, ಆಮೇನ್.
ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಸಂತೋಷರಾಗಿ ಆತ್ಮ ಬಲ ಹೊಂದ್ಕೊಂಡಿದ್ರು ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ಪ್ರಾರ್ಥಿಸುವಂತರಾಗಿರ್ತೇವೆ. ಮತ್ತು ಹೊಸೊಬ್ರು ಯಾರಾದ್ರೂ ಫಸ್ಟ್ ಟೈಮ್ ಚಾನೆಲ್ ನೋಡ್ತಾ ಇದ್ರು ಪ್ರಿಯ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಈ ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಿಮ್ಮೆಲ್ಲರ ಜೀವಿತದಲ್ಲಿ, ನೀವು ಮಾಡುವ ಕೆಲಸದಲ್ಲಿ, ನಿಮ್ಮ ಪ್ರಯತ್ನಗಳಲ್ಲಿ ದೇವರು ಆಶೀರ್ವದಿಸ್ತಾರೆ ಎಂಬುದಾಗಿ ಮಾತು ಕೊಡ್ತಿದ್ದಾರೆ ಪ್ರಿಯರೇ. ಈ ವಾಗ್ದಾನ ನಿಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವದಿಸಿ ಬಲಪಡಿಸ್ತಾರೆ ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.